ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಇವಳು, ಎಲ್ಲ ಹೋದ್ರಿ? ಒಂದ್ ಗಂಟೆಯಿಂದ ಕಾಯ್ತಾ ಇದ್ದೀನಿ. ಎಂತ ಸಂತೋಷದ ವಿಚಾರ ಗೊತ್ತಾ? ನಮ್ಮ ಅಣ್ಣನಿಗೆ ನಾವಿಬ್ರು ಪ್ರೀತಿ ಮಾಡ್ತಾ ಇರೋ ವಿಷಯ ಗೊತ್ತಾಯ್ತು, ಆದ್ರೆ ಹುಡುಗಿ ಯಾರಂತ ಗೊತ್ತಾಗ್ಲಿಲ್ಲ.
ಆದ್ರೆ ನಮ್ಮಣ್ಣ ಕೂಡ ನನ್ನ ಮದುವೆ ವಿಷಯನ ಗೊತ್ತು ಮಾಡ್ದ. ಆದ್ರೆ ಹುಡುಗ ಯಾರಂತ ನನಗ್ ಗೊತ್ತಾಯ್ತು.
ಹಾಗಿದ್ರೆ ನಿಮ್ಮಣ್ಣ ನನ್ನನ್ನು ಭೇಟಿಯಾಗಿ ಏನನ್ನು ಹೇಳಿಲ್ವಲ್ಲ?
ನಿನಗೆ ಆ ವಿಷಯಗಳು ಯಾಕೆ ಹೇಳ್ಬೇಕು? ನನಗೆ ಹೇಳ್ತಾರಲ್ಲ, ಅಷ್ಟ್ ಸಾಕು. ಮದ್ವೆಗೆ ನಾನು ಕೂಡ ಒಪ್ಪಿಗೆ ಕೊಟ್ಟಾಯ್ತು.
ಮದ್ವೆ ಅಂದ್ರೆ?
ಅಲ್ಲ, ಖಂಡಿತವಾಗಿಯೂ ನೀನಂತೂ ಅಲ್ಲ. ಅಗ್ನಿ ಸಾಕ್ಷಿಯಾಗಿ ನೂರಾರು ಜನರ ಸಮ್ಮುಖದಲ್ಲಿ ನನಗೆ ತಾಳಿ ಕಟ್ಟುವ ಗಂಡು ಬೇರೆ ಇದ್ದಾರೆ. ಅವರೇ ನನ್ನ ಬಾಳ ಸಂಗಾತಿ
ಸಂಪದ, ಏನ್ ತಮಾಷೆ ಮಾಡ್ತಾ ಇದೀಯಾ? ನೋಡು, ಪ್ರೀತಿಯ ವಿಷಯದಲ್ಲಿ ತಮಾಷೆಗೊಂದು ಮಿತಿ ಇರ್ಲಿ.
ಅರೆ, ಸತ್ಯವನ್ನ ಹೇಳೋದಕ್ಕೆ ಮಿತಿಯ ಅವಶ್ಯಕತೆ ಏನಿದೆ ಅದರಲ್ಲಿ? ಇನ್ನು ಮುಂದೆ ನೀನ್ ಯಾರೋ, ನಾ ಯಾರೋ. ಇನ್ಮೇಲೆ ನನಗೂ ನಿನಗೂ ಯಾವ ಸಂಬಂಧವೂ ಇಲ್ಲ.
ಸಂಪದ, ನಿನ್ನ ದೇಹದ ಒಂದೊಂದು ಇಂಚಲ್ಲೂ ನನ್ನ ಹೃದಯ ಪಂಜರದಲ್ಲಿ ಮಲಗಿಸಿ ನನ್ನ ಬಾಳ ಪಥದ ಪತ್ನಿಯಾಗಿ ಸ್ವೀಕರಿಸಬೇಕೆಂದು ನಾ ಕಂಡ ಕನಸುಗಳೆಲ್ಲ
ಖಂಡಿತ ಕೇವಲ ಕನಸು ತಾನೆ. ಅದ್ಯಾವತ್ತು ನನಸಾಗೋದಕ್ಕೆ ಸಾಧ್ಯವೇ? ನನ್ನ ಇಚ್ಛೆಯೇ ಬಲವಾದಾಗ, ಪರಿಸ್ಥಿತಿ ಕೈ ಮೀರಿ ಹೋದಾಗ ಪ್ರೀತಿಸುವ ನಿನ್ನನ್ನೇ ಬದಲಾಯಿಸಿ ಬಿಟ್ಟೆನು.
ನನ್ನನ್ನ ಪ್ರೀತಿಸಿ ನನ್ನ ನರನಾಡಿಗಳಲ್ಲಿ ಪ್ರೀತಿಯ ಸಿಂಚನ ತುಂಬಿ ನನ್ನ ಭಾವನೆಗಳ ಜೊತೆ ಆಟ ಆಡಿ ನಿನ್ನ ಪ್ರೀತಿಯಲ್ಲಿ ನನ್ನನ್ನ ಕೊಚ್ಚಿ ಹೋಗುವಂತೆ ಮಾಡಿದ್ದು ನಿನ್ನ ಮೋಸದ ಬಲೆಯನ್ನ.
ಹೌದು, ಕೇವಲ ನಾಟಕ, ನಾಟಕ, ನಾಟಕ ಅಷ್ಟೇ. ಅದಕ್ಕೋಸ್ಕರನೇ ಅವತ್ತು ನಮ್ಮಿಬ್ಬರ ಪ್ರೀತಿ ಪ್ರೇಮದ ವಿಷಯವನ್ನ ಯಾರಿಗೂ ಹೇಳ್ಬೇಡ ಅಂತ ನಾನು ಅವತ್ತು ನಿನ್ಗೆ ಹೇಳಿದ್ದು. ನೋಡು, ಈ ಊರಿನಲ್ಲಿ ನಿನಗಂತಿರೋ ಶ್ರೀಮಂತ ವ್ಯಕ್ತಿ, ಈ ಗೌರವಯುತವಾದಂತಹ ವ್ಯಕ್ತಿ, ಸುರದ್ರೂಪಿ ನನ್ನನ್ನ ಮದುವೆ ಆಗೋದಕ್ಕೆ ಮುಂದೆ ಬಂದಾಗ ನಿನ್ನನ್ನ ತಿರಸ್ಕಾರ ಮಾಡಿದ ತಪ್ಪೇನು?
ತಪ್ಪೇನಿದೆ? ನಿನಗೆ ಮನಸ್ಸು ಬಂದಾಗ ಮೈ ಬಯಸಿದಾಗ ಪ್ರೀತಿಯನ್ನ ತುಂಡು ತುಂಡಾಗಿ ಹಂಚಬಹುದಾ ಅಥವಾ ಬದಲಾಯಿಸಬಹುದಾ?
ಪ್ರೀತಿ ಮಾಡಿದವ್ರನ್ನೇ ಮದ್ವೆ ಆಗ್ಬೇಕಂತ ಕಾನೂನು ಇದೆಯಾ? ಕಾನೂನು ಇದೆಯಾ? ಈ ಕಾಲದಲ್ಲಿ ಯಾವ ಕಾನೂನು ಇಲ್ಲ. ಅದೆಷ್ಟೋ ಜನಗಳು ಪ್ರೀತಿ ಮಾಡಿದವ್ರನ್ನ ಬಿಟ್ಟು ಹಾಕಿ ಬೇರೆ ಮಾಡೋ ಪ್ರೀತಿ ಮಾಡಿದ ಮದುವೆ ಆದಂತ ಉದಾಹರಣೆ ಸಾಕಷ್ಟಿದೆ. ಪ್ರೀತಿ ಮಾಡಿದಗೆ ವಿಷ ಕೊಟ್ಟು ಕೊಂದು ಹಾಕಿದ ಉದಾಹರಣೆ ಸಾಕಷ್ಟಿರುವಾಗ ಯಾವ ಮಹಾನು ಅಲ್ಲ.
ಏ, ಕೇವಲ ಹಣ ಆಸ್ತಿಗಾಗಿ ಮೈ ಮಾರಿಕೊಳ್ಳುವ ವೇಶ್ಯೆಗೂ ಮನಸ್ಸು ಮಾರಿಕೊಂಡು ಕಂಡ ಕಂಡ ಪುರುಷರ ಬೆನ್ನಿಗೆ ಹೋಗುವ ನಿನಗೂ ವ್ಯತ್ಯಾಸ ಇಲ್ವೇನೆ? ವ್ಯತ್ಯಾಸ ಇಲ್ವಾ?
ಯಾಕಿಲ್ಲ? ನನ್ನಿಷ್ಟ, ನೀನ್ ಇಷ್ಟಪಟ್ಟರ ಮದ್ವೆ ಆಗೋ ಹಕ್ಕು ನನಗಿಲ್ವಾ? ಹೌದು, ಇದನ್ನ ಪ್ರಶ್ನೆ ಮಾಡುವ ಅಧಿಕಾರ ಕಿಂಚಿತ್ತು ಕೂಡ ನಿನಗಿಲ್ಲ. ದೈಹಿಕ ಮಾರಾಟ, ಆರ್ಥಿಕ ಪರಿಸ್ಥಿತಿ, ಮನಸ್ಸಿನ ಗೊಂದಲ, ಅವರ ಕುಟುಂಬದ ಪರಿಸ್ಥಿತಿ ಅಷ್ಟೇ.
ಪ್ರೀತಿಗೆ ಹುಟ್ಟೋದು ಗೊತ್ತು, ಸಾಯೋದು ಗೊತ್ತಿಲ್ಲ. ನಿನ್ನ ಆಸೆಗೋಸ್ಕರ ಪವಿತ್ರವಾದ ಪ್ರೀತಿ ಎಂಬ ಶಬ್ದಕ್ಕೆ ಕಳಂಕ ಹಚ್ಚಬೇಡ್ವೆ, ಕಳಂಕ ಹಚ್ಚಬೇಡ. ನಾನು ಪ್ರೀತಿಯನ್ನ ಸಂಪೂರ್ಣವಾಗಿ ಇಡಿಯಾಗಿ ನೀಡುತ್ತೇನೆ ಹೊರತು ಸ್ವಾರ್ಥಕ್ಕಾಗಿ ತುಂಡು ತುಂಡಾಗಿ ಹಂಚೋದಕ್ಕೆ ನನಗೆ ಬರೋದಿಲ್ವೇ? ನನಗ್ ಬರೋದಿಲ್ಲ. ಏ, ಗಾಯವೇ ಗೊತ್ತಿಲ್ಲದ ಈ ನನ್ನ ಹೃದಯಕ್ಕೆ ಮುಳ್ಳಾಗ್ಬಿಟ್ಟಿಯಲ್ಲೇ, ಮುಳ್ಳಾಗ್ಬಿಟ್ಟೆ.
ಅದನ್ನು ಚುಚ್ಚಿಸಿಕೊಂಡಿದ್ದು ನಿಂದೆ ತಾನೇ ತಪ್ಪು. ವಯಸ್ಸಿಗೆ ಬಂದಾಗ ಎಲ್ಲ ಹವ್ಯಾಸಗಳಂತೆ ಇದು ಒಂದು ಹವ್ಯಾಸ ಅಷ್ಟೇ. ಪ್ರೀತಿ ಎಂಬ ಶಬ್ದಕ್ಕೆ ನಿಜವಾದ ಅರ್ಥವನ್ನೇ ಕೊಟ್ಟಿದ್ದಕ್ಕೆ ನಿನ್ನಿಂದ ನಾನು ದೂರ, ನಿನ್ನಿಂದ ಬಹು ದೂರ ಹೋಗ್ತಾ ಇದ್ದೇನೆ. ಪ್ಲೀಸ್, ದಯವಿಟ್ಟು ನನ್ನನ್ನ ಮರ್ತು ಬಿಡು. ನಿನ್ನ ಕಂಡ್ರೆ ನನಗಿಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಮುಖಕ್ಕೆ ಬಣ್ಣ ಬಳಸಿದವರನ್ನ ಗುರುತಿಸಬಹುದು, ಆದ್ರೆ ಮನಸ್ಸಿಗೆ ಬಣ್ಣ ಬಳಿದುಕೊಂಡು ಪ್ರೇಮಿಯನ್ನೇ ಬದಲಾಯಿಸುವ ನಿನ್ನಂತವಳ ಪ್ರೀತಿ ಬೇಕಿಲ್ವೇ? ನನಗ್ ಬೇಕಿಲ್ಲ. ಆದ್ರೆ ಒಡೆದ ಪ್ರೇಮದ ಮೇಲೆ ನೀ ಕಟ್ಟುವ ಮುರಿದ ಪ್ರೇಮ ಅಂತ್ಯವಾಗುವುದು ದುರಂತದಲ್ಲಿ. ಹುಟ್ಟಿದ ಬಣ್ಣ ಮಣ್ಣಿನವರೆಗೆ, ಹಚ್ಚಿದ ಬಣ್ಣ ನೀರಿನವರೆಗೆ. ಏ, ಕೊನೆ ಕ್ಷಣದಲ್ಲಿ ನಾನು ಹೋಗ್ಬೇಕಾದ್ರೆ ನಿನಗೊಂದು ಮಾತು ಹೇಳ್ತೀನಿ. ನಿನಗೆ ನನಗಿಂತ ರೂಪವಂತ, ಸ್ಥಿತಿವಂತ, ಶ್ರೀಮಂತ ಸಿಗ್ಬಹುದು. ಆದ್ರೆ ಅವ್ರು ಯಾರು ನಿನ್ನ ನನ್ನಷ್ಟು ಪ್ರೀತಿ ಮಾಡೋದಿಲ್ವೇ? ಒಂದಲ್ಲ ಒಂದಲ್ಲ ಒಂದಿನ ನೀ ನನ್ನ ನೆನೆಸ್ಕೋತೀಯ, ನೆನೆಸ್ಕೊಂಡೆ ನೆನೆಸ್ಕೋತೀಯ. ಈಗ ನಿನ್ನ ಮುಖ ನೋಡಿ ಉಗುರೋದಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ.
ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ. ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ. ನೆಲೆ ಕಾಣದೆ ಚಿಂತೆ ತಲೆ ತಾಕಿದೆ, ನೆಲೆ ಕಾಣದೆ ಚಿಂತೆ ತಲೆ ತಾಕಿದೆ, ಜೀವ ಬಲಿಯಾಗಿ ಬಲೆ ಬೀಸಿದೆ. ಉರಿಯುತ್ತಿದೆ ಹೂವನ, ಕರಗುತ್ತಿದೆ ಜೀವನ. ವಿಶ್ವಾಸ್, ನಿನ್ನ ಸುಮಧುರವಾದ ಪ್ರೀತಿಗೆ ಬೆಂಕಿ ಇಟ್ಟ ಮಾರಿ ನಾನು. ಏನ್ ಮಾಡ್ಲಿ? ನನ್ನ ಸಂದಿಗ್ಧ ಪರಿಸ್ಥಿತಿ ನನ್ನ ಕೈಲಾದ ಗಟ್ಟಿ ಆಗ್ಬಿಟ್ಟಿದೆ.
ತಾಯಿಯ ಸವಿ ಮಾತನು ಮೀರಿ ಗಂಡನ ನಡೆ ಖಂಡನೆ ಮಾಡಿ, ತಾಯಿಯ ಸವಿ ಮಾತನು ಮೀರಿ ಗಂಡನ ನಡೆ ಖಂಡನೆ.
ಇತ್ತ ಮನೆಯ ಪರಿಸ್ಥಿತಿಯ ಕೈ ಮೀರಿ ಮತ್ತೊಬ್ಬರೊಂದಿಗೆ ಮದುವೆ ಗೊತ್ತು ಮಾಡಿರೋ ನನ್ನ ತಂದೆ, ನನ್ನ ಅಣ್ಣ.
ಇತ್ತ ಜನ್ಮ ಜನ್ಮಕ್ಕೂ ಕೂಡ ಜೊತೆಯಾಗಿರುವಂತ ಮಾತು ಕೊಟ್ಟಾಗ ಆ ಮಾತು ಮುರಿದ ಪ್ರೀತಿಯ ಬಂಧವನ್ನೇ ಕಿತ್ತಿಸ್ತಾ ದ್ರೋಹಿಯಾಗಿ ನಿಂತ ನಾನು, ನನ್ನ ವಿಶ್ವಾಸ. ಇವೆರಡರ ಮಧ್ಯ ಈ ಪಾಪ ಏನು ಅರಿಯದೆ ನನ್ನ ಮದುವೆ ಅದಕ್ಕೆ ನಿಂತಿರೋ ಈ ಊರಿನ ಶ್ರೀಮಂತರು ಧರ್ಮಚಂದ್ರರು. ಇದ್ರಲ್ಲಿ ಯಾವ ಮಾತನ್ನು ತೆಗೆದು ಹಾಕ್ಲಿ? ಪ್ರೀತಿಗೆ ಭಾಷೆ ಕೊಟ್ಟು ಜನ್ಮ ಜನ್ಮಕ್ಕೂ ನಿಮ್ ಜೊತೆಯಾಗಿರ್ತೀರಂತ ಭಾಷೆ ನಿಂತ ವಿಶ್ವಾಸಕ್ಕೆ ದ್ರೋಹ ಮಾಡ್ಲಾ? ಇಲ್ಲ, ಅಣ್ಣ ಹಾಗೂ ಅಪ್ಪನಿಗೆ ಮಾತು ಕೊಟ್ಟು ಅವರ ವಚನ ತಪ್ಪಿ ವಚನ ಭ್ರಷ್ಟನಾಗ್ಲ? ಇಲ್ಲದೆ ಯಾವ ತಪ್ಪನ್ನು ಮಾಡದ ಧರ್ಮಚಂದ್ರನ ಮದುವೆಯಾಗಿ ಶೀಲ ಕಳೆದುಕೊಂಡು ಅವರ ಮನೆಯ ಹೊಸ್ತಿಲ ತೊಳೆದು ಅವರ ಬಾಳ ಸಂಗಾತಿಯಾಗ್ಲ? ಯಾವ ದಾರಿ ಹಿಡಿದು ಸಾಗಬೇಕು ನನಗೊಂದು ಅರ್ಥವೇ ಆಗ್ತಿಲ್ಲ. ಒಟ್ಟಿನಲ್ಲಿ ಈ ಮುಂದೆ ಈ ಸಂಪದ ಜೀವನ ಕತ್ತಲೆಯ ಹಾದಿಯ ಪಯಣ, ಕತ್ತಲೆಯ ಹಾದಿಯ ಪಯಣ, ಕತ್ತಲೆಯ ಹಾದಿಯ ಪಯಣ.
ಅರಳಿದಾಸೆ ಮಂಜಿನ ಹನಿಯಾಯ್ತು ಬಿಸಿಲಿನ.